ನಮಸ್ಕಾರ ನಮಸ್ಕಾರ ನಮಸ್ಕಾರ. ಏನಿ ಮುರಳಿ, ಪನ್ನೀರ್ ಎಲ್ಲ ಕೈ ಹಿಡ್ಕೊಂಡ್ಬಿಟ್ಟಿದ್ದೀರಾ, ಏನ್ ಸಮಾಚಾರ? ನಮ್ಮ ಕೆ ಎಂ ಎಫ್ ನವರು ನಂದಿನಿ ಪನ್ನೀರ್ ಸವಿರುಚಿ ಅಡಿಗೆ ಸ್ಪರ್ಧೆನ ಮಾಡ್ತಾ ಇದ್ದಾರೆ. ಪನ್ನೀರನ್ನ ಉಪಯೋಗಿಸಿ ಅದ್ಭುತವಾದಂತ ಅಡಿಗೆ ಮಾಡುವಂತವ್ರಿಗೆ ಒಂದು ಅವಕಾಶ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿ ಪನ್ನೀರ್ ಅಡಿಗೆ ಮಾಡ್ತೀವಿ ಅನ್ನೋರು ಒಂದಷ್ಟು ಜನ ಇದ್ದಾರೆ. ನಿಮ್ಮೆಲ್ಲರಿಗೂ ಒಂದು ಸದಾವಕಾಶ. ಜೂನ್ ಒಂದನೇ ತಾರೀಕು ವಿಶ್ವ ಹಾಲು ದಿನಾಚರಣೆ. ಅವತ್ತಿನ ದಿನ ಮಧ್ಯಾಹ್ನ ಒಂದ್ ಗಂಟೆಗೆ ನಮ್ಮ ಡೈರಿ ಸರ್ಕಲ್ ಅಲ್ಲಿ ಕೆ ಎಂ ಎಫ್ ಆಫೀಸ್ ಇದೆ, ಕೆ ಎಂ ಎಫ್ ಸಂಕೀರ್ಣ ಇದೆ. ಅದ್ರೊಳಗೆ ಒಂದು ಅಡಿಗೆ ಸ್ಪರ್ಧೆಯನ್ನ ಮಾಡ್ತಾ ಇದೀವಿ. ನೀವು ಮಾಡ್ಬೇಕಾಗಿರ್ದಿಷ್ಟೇ, ಈ ಪನ್ನೀರಿನ ಅಡಿಗೆಯ ವಿವರಗಳನ್ನ ಬರೆದು ನಮ್ಮ ವಾಟ್ಸಾಪ್ ಸಂಖ್ಯೆಗೆ ಕಳಿಸ್ಕೊಡಿ. ನಾವರೊಂದು ನಾಲ್ಕು ಜನ ಆಯ್ಕೆ ಮಾಡಿ ಕರ್ಸ್ಕೊಳ್ತೀವಿ, ಅವ್ರ ಕೈಯಲ್ಲಿ ಅಡಿಗೆ ಮಾಡಿಸ್ತೀವಿ, ಕೈ ತುಂಬಾ ಬಹುಮಾನ ಕೂಡ ಕೊಡ್ತಾ ಇದೀವಿ. ಈ ಕೆಲಸನ ಇವತ್ತೇ ಮಾಡಿ.